ಬಾದಾಮಿಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಭೀಮಸೇನ್ ಬಿ ಚಿಮ್ಮನಕಟ್ಟಿ ಅವರು ತಮ್ಮ ಸ್ವಗ್ರಾಮವಾದ ಚಿಮ್ಮನಕಟ್ಟಿಯಲ್ಲಿ ತಮ್ಮ ಸಾಂವಿಧಾನಿಕ ಹಕ್ಕು ಚಲಾಯಿಸಿದರು. ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ತಾವೆಲ್ಲರೂ ಪಾಲ್ಗೊಳ್ಳುವ ಮೂಲಕ ಸಂವಿಧಾನದ ರಕ್ಷಣೆ ಹಾಗೂ ಪ್ರಜಾಪ್ರಭುತ್ವದ ಉಳಿವಿಗಾಗಿ ಸಹಕರಿಸಿ. ನಿಮ್ಮ ಒಂದು ಮತ ದೇಶದ ಭವಿಷ್ಯವನ್ನ ನಿರ್ಧರಿಸಲಿದೆ. ತಪ್ಪದೇ ಮತ ಚಲಾಯಿಸಿ ಎಂದು ಜನರಿಗೆ ಸಂದೇಶವನ್ನ ಸಾರಿದರು. ವರದಿಗಾರ Y H Valikar, R D News, Badami.
Mobile ಇಲ್ಲ ಸರ್, ಮೊಬೈಲ್ ಒಳಗಡೆ ಅಲೋ ಇಲ್ಲ ಸರ್. ಮೊಬೈಲ್ ಅಲ್ಲ ಸರ್, ಎಲ್ಲಿ ಹೊಡಿತೀರಿ ಫೋಟೋ? ಇಲ್ಲಿ ಹೊಡಿತೀರಾ? ಇಲ್ಲಿ ದೊಡ್ಡ ಸರ್, ಮತ್ತೆ ಒಳಗೆ ಹೋಗ್ಬಾರ್ದು ಸರ್.
ಈ ಮತಕ್ಷೇತ್ರದ ಶಾಸಕನಾದಂಥ ಬಿ ಬಿ ಚಿಮ್ಮನಕಟ್ಟಿ ಅಂತ ಹೇಳಿ ನಾನು ಒಬ್ಬ ಶಾಸಕನಾಗಿ ಒಂದು ಜವಾಬ್ದಾರಿಯುತ ಸ್ಥಳದಲ್ಲಿದ್ದು ನಿಮ್ಮ ಹತ್ರ ಇಡೀ ಮತಕ್ಷೇತ್ರದ ಪ್ರತಿಯೊಬ್ಬ ಪ್ರಜೆಗೂ ಮತ್ತು ಎಲ್ಲ ಕರ್ನಾಟಕ ರಾಜ್ಯ ಅಂತ ದೇಶದ ಪ್ರತಿಯೊಬ್ಬ ಪ್ರಜೆಗೂ ನಾನು ಕೇಳೋದಿಷ್ಟ, ಎಲ್ಲರೂ ಕೂಡಿ ತಮ್ಮ ಅಮೂಲ್ಯವಾದ ಮತವನ್ನು ಹಾಕ್ರಿ. ಇದು ನಮ್ಮ ದೊಡ್ಡ ಜವಾಬ್ದಾರಿ ಮತ್ತು ನಮ್ಮ ಹೊಣೆಗಾರಿಕೆ ಅಂತ ನಾನು ಭಾವಿಸಿ ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡ್ಕೊಂತೀನಿ. ನಮಸ್ಕಾರ.
ದರ್ಶನ ನಿಂತಿದ್ದಿಲ್ಲ. ಆರಾಮಿದೆ.